ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಧರ್ಮಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ವಿಶ್ವದಲ್ಲಿರ್ತಕ್ಕಂತಹ ಎಲ್ಲ ಮಾನವ ಲೋಕಕ್ಕೆ ಬಸವ ಕಲ್ಯಾಣ ಬಸವ ಭೂಮಿಲಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಆಗದ ಕಾಲಕ್ಕೆ ಆಗೆಂದರೇ ಆಗದು, ಆಗಬೇಕೆಂದು ನಾನು ಬೆಂಬೀಳೆನಯ್ಯ, ಆಗು ಮಾಡುವ ತಂದೆ ನೀನು, ಆಡಿ ಬರುವ ಮಕ್ಕಳಿಗೆ ಉಡುವ ಉಣಿಸುವ ತಾಯಿಯಂತೆ ಸಲಹು ಕೂಡಲ ಸಂಗಮ ದೇವಾ. ಮಹಾತ್ಮ ಬಸವಣ್ಣನವರ ಈ ಒಂದೇ ಒಂದು ವಚನ ಒಂದು ವೇಳೆ ನಾವೆಲ್ಲರೂ ಅರ್ಥ ಮಾಡಿಕೊಂಡು ನಮ್ಮ ನಮ್ಮ ಕಾಯಕಗಳನ್ನು, ನಮ್ಮ ನಮ್ಮ ಕಾರ್ಯಗಳನ್ನು ಸತ್ಯ ನ್ಯಾಯ ನೀತಿಲಿಂದ ನಡೆದುಕೊಂಡು ಹೋಗುತ್ತಾ ಇದ್ದರೆ ಆ ಮುಂದಿನ ಕಾರ್ಯಗಳು ಸೃಷ್ಟಿಕರ್ತನ ಮೇಲೆ ಬಿಟ್ಟು ಬಿಡಬೇಕು ಎನ್ನುತ್ತಾರೆ ನಮ್ಮ ಅಣ್ಣ ಬಸವಣ್ಣನವರು. ನಿರಾಶೆ ಭಾವನೆಯಿಂದ ಯಾವುದೇ ಕಾರ್ಯ, ಯಾವುದೇ ಕೆಲಸ, ಯಾವುದೇ ಕಾಯಕ ಕೈಗೆತ್ತಿಕೊಂಡಾಗ ಆ ಕಾಯಕದ ಮೇಲೆ, ಆ ಕೆಲಸದ ಮೇಲೆ, ಇನ್ನೊಂದು ಯಾವುದೇ ಉದ್ದೇಶ ಇರಲಿ, ಅದರ ಮೇಲೆ ನಾವು ಭಕ್ತಿ, ನಿಷ್ಠೆ, ಶ್ರದ್ಧೆಯಿಂದ ನಾವು ಮಾಡುತ್ತಾ ಹೋಗಬೇಕು ಎನ್ನುತ್ತಾರೆ ಮಹಾತ್ಮ ಬಸವಣ್ಣನವರು. ಆ ಮುಂದಿನ ಫಲ ಕೊಡ್ತಕ್ಕಂಥದ್ದು ಸೃಷ್ಟಿಕರ್ತ ಎಲ್ಲರ ಒಳಗೆ ಇದ್ದನಲ್ಲ, ಇವನ ಮೇಲೆ ಬಿಟ್ಟು ಕೊಡಬೇಕು. ಆದರೆ ಇವತ್ತು ದೇಶದಲ್ಲಿ ಇನ್ನೂ ಒಂದು ನಿಷ್ಠೆ ಇರುವುದಿಲ್ಲ, ದೇಹವೇ ದೇವಾಲಯವೆಂದು ಶ್ರದ್ಧೆ ಇರುವುದಿಲ್ಲ. ಇಂತಹ ಜನಗಳು ಏನು ಮಾಡ್ತಾರೆ, ಏನೇನೋ ಬೇಡಿಕೆಗಳು ಇಟ್ಕೊಳ್ತಾರೆ. ಇನ್ನು ಯಾರೋ ಹತ್ತಿರ ಕೈ ತೋರಿಸ್ಕೊಳಕ್ಕೆ ಜ್ಯೋತಿಷ್ಯ ಶಾಸ್ತ್ರ ಪಂಚಾಂಗ ಹೇಳ್ತಕ್ಕಂಥವ್ರ ಹತ್ತಿರ ಹೋಗಿ ಮತ್ತೆ ಅವರಿಗೆ ಬಕ್ರಿಕ ಬಲಿ ಅಂದರೆ ಒಂದು ಕಟುಕರು ಕುರಿಗಳನ್ನು ಪ್ರಾಣಿಗಳನ್ನು ಕೊಂತಾರಲ್ಲ, ಆ ರೀತಿ ಇವರು ಕೊಲೆ ಆಗೋದಿಲ್ಲ. ಆದರೆ ಇವರ ತಲೆಯಲ್ಲಿ ಮಾನಸಿಕ ರೋಗನ್ನು ಹಾಕಿ ಇನ್ನಷ್ಟು ಅಜ್ಞಾನದಲ್ಲಿ ಬಳಲುತ್ತಾ ಬಳಲುತ್ತಾ ಹುಚ್ಚರಂತೆ ತಿರುಗ್ತಕ್ಕಂಥ ಕಾರ್ಯದಲ್ಲಿ ತೊಡಗಿರ್ತಾರಲ್ಲ, ಇಂಥವರಿಗೆ ಈ ವಚನ ನಿಜಕ್ಕೂ ಆತ್ಮಬಲವನ್ನು ಕೊಡುತ್ತದೆ ಅಂತಕ್ಕಂಥದ್ದು ನನ್ನ ಗಟ್ಟಿತನ. ಆದ್ದರಿಂದ ನಮ್ಮ ಮನಸ್ಸುದ್ದಿ ಇಟ್ಟುಕೊಂಡು ಆತ್ಮಸಾಕ್ಷಿಯಿಂದ ನಮ್ಮ ಯಾವುದೇ ಕಾರ್ಯಗಳಿಲ್ಲ ನಾವು ಮಾಡುತ್ತಾ ಮಾಡುತ್ತಾ ಹೋಗುವುದು ನಮ್ಮ ಕೆಲಸ ಅಷ್ಟೇ ಹೊರತಾಗಿ ಆ ಫಲದ ಬಗ್ಗೆ ನಾವು ಬಹಳಷ್ಟು ಆಶೆಗಳನ್ನು ಇಟ್ಟುಕೊಳ್ಳಬಾರದು. ನಮ್ಮ ಕಾರ್ಯ ಸುಗಮವಾಗಿ ಒಳ್ಳೆಯದಾಗಿ ಮಾಡುವ ಪ್ರಯತ್ನ ಮಾಡಬೇಕು ಹೊರತಾಗಿ ಅದಕ್ಕೆ ನಿರಾಶೆ ಭಾವನೆ ಯಾರು ಕೂಡ ಮಾಡಿದರೆ ಅದು ಒಳ್ಳೆಯದಲ್ಲ. ಅದರಿಂದ ಮಾನಸಿಕ ರೋಗ ಆಗಲಿ ಇನ್ನಿತರ ಏನೇನೋ ಒಂಥರ ಸಂತೋಷದಲ್ಲಿ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಈ ವಚನ ನಿಜಕ್ಕೂ ಭಾರತೀಯರಿಗೂ ಬಹಳ ಬಹಳ ಅವಶ್ಯಕತೆ ಅಂತಕ್ಕಂಥದ್ದು ನನ್ನ ಗಟ್ಟಿತನ. ಏನೇನೋ ಬೇಡಿಕೆಗಳನ್ನ ಇಟ್ಕೊಂಡು ಹೋಗ್ತಾ ಇರ್ತಾರೆ ದುಡ್ಡು ಖರ್ಚು ಮಾಡಿಕೊಂಡು, ಅವೆಲ್ಲವೂ ಕೂಡ ಇನ್ನೊಬ್ಬರ ಮನೆ ತುಂಬಲಿಕ್ಕೆ ಇರ್ತವೆ ಹೊರತಾಗಿ ನಮ್ಮದೇನಂತೂ ಒಳ್ಳೆಯದಾಗಲಿಕ್ಕೆ ಸಾಧ್ಯವೇ ಇಲ್ಲ. ಈ ಬಸವಣ್ಣನವರ ವಚನ ನಾನು ಗಟ್ಟಿತನದಿಂದ ಹೇಳುತ್ತಿದ್ದೇನೆ ಎಂದು ನನ್ನ ಆತ್ಮಸಾಕ್ಷಿಯಿಂದ ಹೇಳುತ್ತಿದ್ದೇನೆ. ಆದ್ದರಿಂದ ತಮ್ಮೆಲ್ಲರಿಗೂ ಒಂದು ಈ ವಚನ ಆತ್ಮಬಲವನ್ನು ಕೊಡಲು, ಆತ್ಮಬಲವನ್ನು ಗಳಿಸಿಕೊಳ್ಳಲು ನಮಗೆ ಒಂದು ಮಾರ್ಗದರ್ಶನವಾಗುತ್ತೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಮಾಡಿದ್ದೇ ಆದರೆ ಪ್ರತಿಯೊಬ್ಬ ಭಾರತೀಯರು ಸ್ವತಂತ್ರ ವಿಚಾರ ಆತ್ಮಬಲದಿಂದ ಬದುಕುತ್ತಾನೆ, ಇನ್ನೊಬ್ಬರ ಬಗ್ಗೆ ಒಳ್ಳೆಯದನ್ನೇ ಬಯಸುತ್ತಾನೆ ಅಂತಕ್ಕಂಥ ಗಟ್ಟಿತನದ ಭಾವನೆ ನನ್ನದು ಎಂದು ಹೇಳುತ್ತಾ, ಕೊನೆಯದಾಗಿ ಇಡೀ ಭಾರತ ಅಷ್ಟೇ ಅಲ್ಲ, ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಬಸವ ಅಭಿಮಾನಿಗಳೆಲ್ಲರಿಗೂ ಬಸವ ಭೂಮಿ ಬಸವ ಕಲ್ಯಾಣದ ಅನುಭವ ಮಂಟಪದ ಸ್ಥಳದಿಂದ ಮತ್ತೊಮ್ಮೆ ಸರ್ವರಿಗೂ ಶರಣು.